ಅಡವಿಟ್ಟಿದ್ದ ಬಂಗಾರದ ಆಭರಣಗಳನ್ನ ನಕಲಿ ಅಂತ ಹೇಳಿ Finance ಸಂಸ್ಥೆ ವಿರುದ್ಧ ಭದ್ರಾವತಿಯ ಜನರು ಸಿಡಿದಿದ್ದಾರೆ. ಬಜಾಜ್ ಫಿನ್ಸರ್ವ್ ಗೋಲ್ಡ್ ಲೋನ್ ಸಂಸ್ಥೆ ವಿರುದ್ಧ ಗಂಭೀರ ಆರೋಪ ಮಾಡಲಾಗಿದೆ. ಸುಮಾರು ಐದಾರು ತಿಂಗಳ ಹಿಂದೆ ಅಡವಿಟ್ಟಿದ್ದಂತಹ ಗ್ರಾಹಕರು ನೂರ ಅರವತ್ತೈದು ಗ್ರಾಂ ತೂಕದ ಬಂಗಾರವನ್ನ ಅಡವಿಟ್ಟು ಸುಮಾರು ಆರು ಲಕ್ಷ ರೂಪಾಯಿ ಹಣವನ್ನ ನೂರುಲ್ಲಾ ಎಂಬುವರು ಪಡೆದಿದ್ರು. ಹಣ ಪೂರ್ತಿ ಸಂದಾಯ ಮಾಡಿ ಬಂಗಾರ ಕೇಳೋದಕ್ಕೆ ಹೋದ್ರೆ ಈಗ ನೆಪವನ್ನ ಸಂಸ್ಥೆ ಮ್ಯಾನೇಜರ್ ಹೇಳ್ತಾ ಇದ್ದಾರೆ. ನೀವು ಅಡವಿಟ್ಟಿದ್ದು ಬಂಗಾರ ಅಲ್ಲ, ಉಮಾ ಗೋಲ್ಡ್ ಅಂತ ಹೇಳ್ತಾ ಇದ್ದಾರೆ. ಸಂಸ್ಥೆ ಮ್ಯಾನೇಜರ್ ಮಾತಿಗೆ ಸಾಲ ಪಡೆದವರು ಕಕ್ಕಾಬಿಕ್ಕಿಯಾಗಿದ್ದಾರೆ. ಮ್ಯಾನೇಜರ್ ಯತೀಶ್ ವಿರುದ್ಧ ಭದ್ರಾವತಿ ಜನರು ತೀವ್ರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಉಮಾ ಗೋಲ್ಡ್ ಅನ್ನೋದಾದ್ರೆ ಮೊದಲು ಅಡವಿಟ್ಕೊಂಡು ಆರು ಲಕ್ಷ ರೂಪಾಯಿ ಸಾಲವನ್ನ ಹೇಗೆ ಕೊಟ್ಟರು ಅನ್ನೋ ಪ್ರಶ್ನೆ ಸಹ ಇಲ್ಲಿ ಉದ್ಭವಿಸಿದೆ. ಈ ಕುರಿತು ಪೊಲೀಸರಿಗೂ ದೂರು ನೀಡಲಾಗಿದೆ.
ಅಣ್ಣ, ಮೂರು ತಿಂಗಳಿಂದ ಓಡಾಡ್ತಿರೋದು, ಮೂರು ತಿಂಗಳಿಂದ. ಇವತ್ತೇ ಆಗಿದ್ರೆ ಬಿಡನ್ಬೋದು. ಅವ್ರು ನೆನ್ನೆ ಬಂದೆ ಪಾಪ, ಅವ್ರ ಮದುವೆ ಅಂತೆ, ಆ ಒಡವೆನೆ ಕೊಟ್ಟಿಲ್ಲ.
ಅವನೇನು ಏನಾಗಿದೆ ಅಣ್ಣ?
ಅಣ್ಣ, ನಾವು ಕೇಳ್ತಿರೋದು ಏನ್ ಗೊತ್ತಣ್ಣ? ಆಯ್ತಪ್ಪ, ನಿನಗೆ ಅದು ಬರಲ್ಲ ಅಂತ ಅಂತಿದ್ಯಲ್ಲ, ನಾವು ಇಡ್ಬೇಕಾದ್ರೆ.
ಆಯ್ತು, ನೀವು ಒಬ್ರು ಹೋಗಪ್ಪ, ನೀವು
ಈಗ ಲೇಡೀಸ್ ಇಲ್ಲ, ಇವ್ರಿಗೆ ಕರ್ಕೊಂಡ್ರಿ, ಅವ್ರಿಗೆ ಒಂದ್ ಅರ್ಧ ಗಂಟೆ ಬಿಟ್ಟು ಆಮೇಲೆ ಕರ್ಕೊಳ್ಳೋಣ.
ಆಮೇಲೆ ಕರ್ಕೊಂಡ್ ಬರ್ರಿ.
ಗೋಲ್ಡ್ ಬಿಡ್ಸಕ್ಕೆ ಮ್ಯಾನೇಜರ್ ಬೇಕಣ್ಣ, ಅವ್ರ ಮ್ಯಾನೇಜರ್ ಬೇಕಾಗುತ್ತೆ.
ಏ, ಅವ್ರು ಬರ್ತಾರೆ, ಅವ್ರು ಬೇಕಾದ್ರೆ ರಿಲೀಸ್ ಮಾಡಕ್ಕೆ ಹೇಳ್ರಿ ನೀವು. ಅವ್ರು ರಿಲೀಸ್ ಮಾಡಕ್ಕೆ ಹೇಳ್ರಿ, ನೀವು ಬರ್ರಿ.
ಅವರೇ ಮಾಡೋದು ನಂದೇ.
ನಡ್ರಿ ನಡ್ರಿ ಬರ್ರಿ.
ಏನ್ ಮಾಡ್ಬೇಕು ಅಂತ ನೀನು?
ಭದ್ರಾವತಿ, ನನ್ನ ಹೆಸರು ಗಿರೀಶ್ ಕೆ ಸಿಲ್ಪಣೆ ಅಂತ. Bhadravati Bajaj Finance Limited Fincorp, Bhadravati Channagiri ರಸ್ತೆಯಲ್ಲಿರ್ತಕ್ಕಂಥ ರಿಜಿಸ್ಟರ್ ಇರ್ತಕ್ಕಂಥ ಬಜಾಜ್ ಫೈನಾನ್ಸ್ ಲಿಮಿಟೆಡ್ ಅಲ್ಲಿ ನಮ್ಮ ಸ್ನೇಹಿತರು ನೂರುಲ್ಲಾ ಅನ್ನೋರು ಇಲ್ಲಿ ಸುಮಾರು ಒಂದು ನೂರ ನಲವತ್ತು ನೂರ ಅರವತ್ತೈದು ಗ್ರಾಮ್ ಬಂಗಾರನ ಅಡವಿಟ್ಟಿದ್ದಾರೆ. ಈಗ ಅಡವಿಟ್ಟಿರೋದನ್ನ, ಆ ದುಡ್ಡನ್ನ ಕ್ಲಿಯರ್ ಮಾಡಿ ಅಡವಿಟ್ಟಿರೋದನ್ನ ಬಂಗಾರ ವಾಪಸ್ ಕೊಡಿ ಅಂತ ಹೇಳಿದ್ರೆ ಈ ಬಜಾಜ್ ಫೈನಾನ್ಸ್ ಪ್ರೈವೇಟ್ ಲಿಮಿಟೆಡ್ ಅವರು ಸುಮಾರು ಮೂರು ತಿಂಗಳಿಂದ ನಾಳೆ ನಾಡಿದ್ದು ಆಚೆ ನಾಡಿದ್ದು ಇದಕ್ಕಿಂತ ಇದ್ದಂತ ಮುಂಚೆ ಮ್ಯಾನೇಜರ್ ಒಬ್ರು ಸತ್ತೋಗಿದ್ದಾರೆ, ಇದು ಹಂಗ್ ಬರುತ್ತೆ ಹಿಂಗ್ ಬರುತ್ತೆ ಅಂತ ಇಲ್ಲದೆ ಇರೋ ಜವಾಬ್ಗಳನ್ನು ಕೊಟ್ಟು ತಳ್ತಾ ಇದ್ದಾರೆ. ಇವತ್ತು ಅದ್ರ ವಿರುದ್ಧವಾಗಿ ನಾವು ಮತ್ತು ನಮ್ಮೆಲ್ಲ ಸ್ನೇಹಿತರುಗಳು ಬಂದ್ಬಿಟ್ಟು ಇದ್ರ ವಿರುದ್ಧವಾಗಿ ಈಗ ಮ್ಯಾನೇಜರ್ ಹತ್ರ ಇಲ್ಲಿ ಫೈನಾನ್ಸ್ ಇದ್ರಲ್ಲಿ ಇದೀವಿ. ಇದನ್ನ ದಯಮಾಡಿ ಅವರು ಕಂಪ್ನಿಯವರು ಸರಿ ಮಾಡಿಸ್ಬೇಕು. ಇಲ್ಲ ಅಂದ್ರೆ ದಯಮಾಡಿ ಇದು ವಿತ್ ಪ್ರೂಫ್ ಯಾರು Bajaj Finance Private Limited gold gold ಇದೆ Bajaj Finance Gold Private Limited ಅಲ್ಲಿ ಯಾರು ಬಂಗಾರ ಇಡಬೇಡ್ರಿ. ಯಾಕಂತ ಅಂದ್ರೆ ನಮ್ ಬಂಗಾರ ಇಟ್ಟು ನಮ್ ದುಡ್ಡು ಕಟ್ಟಿದ ಮೇಲೆ ನಮ್ ಬಂಗಾರ ಕೊಡ್ಲಿಕ್ಕೆ ಮೂರ್ ತಿಂಗಳು ಆಟ ಆಡಿಸ್ತಾ ಇದಾರೆ. ಈಗ ಮನೆಯಲ್ಲಿ ಒಂದು ಫಂಕ್ಷನ್ ಇರುತ್ತೆ ಅಥವಾ ಇನ್ನೊಂದು ಏನೋ ಕಾರ್ಯಕ್ರಮ ಇರುತ್ತೆ ಅಥವಾ ಇದನ್ನ ಅಡ ಇಟ್ಟು ಜಾಸ್ತಿ ದುಡ್ಡು ತಗೊಳ್ಳೋಂಥ ಸಂದರ್ಭ ಇರುತ್ತೆ. ಅದಾದ್ಮೇಲೆ ಅದು ಈ ತರ ಆಗ್ತಾ ಇದೆ. ದಯಮಾಡಿ ಯಾರು ಬಜಾಜ್ ಫೈನಾನ್ಸ್ ಅಲ್ಲಿ ಒಡವೆನ ಅಡ ಇಡಬಾರ್ದು. ಕಾರಣ ಏನಪ್ಪಾ ಅಂದ್ರೆ ಈ ತರ ಸಮಸ್ಯೆ ಅಡ ಇಡ್ಸ್ಕೊಂಡಿದ್ದಾರೆ, ಬಟ್ ಇನ್ನೂ ದುಡ್ಡು ರಿಲೀಸ್ ಒಡವೆ ಅಡ ಇಡ್ತೀಯ ತಾನೇ?
ಪರಿಹಾರ ಮಾಡ್ಕೊಡ್ಬೇಕು.
ಕಾರಣ ಕಾರಣ ಏನು ಹೇಳ್ತಾ ಇದ್ದಾರೆ ನಿಮಗೆ?
ಉಮಾ ಗೋಲ್ಡ್ ಇದೆ, ಬಿಡ್ಸಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ.
ನಿಮ್ಮ ನೀವು ಇಟ್ಟಿರುವಂಥ ಗೋಲ್ಡು ಉಮಾ ಗೋಲ್ಡು.
ಫಸ್ಟ್ ಚೆಕ್ ಮಾಡಿ ಅಂತ ಇಟ್ಕೊಂಡಿದ್ದಾರೆ. ಅವಾಗ ಒರಿಜಿನಲ್ ಇತ್ತು, ಇವಾಗ ಬಿಡ್ಸಕ್ ಬಂದಾಗ ಉಮಾ ಗೋಲ್ಡ್ ಅಂತ ಹೇಳ್ತಿದ್ದಾರೆ.
ಹಾಂ ಹಾಂ.